ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತೀನಿ. ನಿಮ್ಮ ಜೊತೆ ಇವತ್ತಿನ ಒಂದು ಹೊಸ ರೆಸಿಪಿ ಏನಪ್ಪ ಅಂತಂದ್ರೆ, ಉತ್ತರ ಕರ್ನಾಟಕದ ಕಡೆ ಸ್ಪೆಷಲ್ ಆಗಿರುವಂತಹ ಶೇಂಗಾ ಚಟ್ನಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ ರೀ. ಇವಾಗ ನೋಡ್ತಾ ಇರ್ಬೋದು, 2 ಕಪ್ ಆಗುವಷ್ಟು ನಾನು ಶೇಂಗಾನ ತೊಗೊಂಡಿದ್ದೀನಿ. ಹಾಗೆಯೇ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಖಾರ, ಹಾಗೆಯೇ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಹಾಗೆಯೇ ಸಿಪ್ಪೆ ಬಿಡಿಸಿ ಇಟ್ಟಿರುವಂತಹ ಒಂದು 4ರಿಂದ 5 ನಾನು ಬೆಳ್ಳುಳ್ಳಿ ಹೆಸರನ್ನು ತೊಗೊಂಡಿದ್ದೀನಿ. ಇದಿಷ್ಟನ್ನು ತೊಗೊಂಡ್ರೆ ಶೇಂಗಾ ಹಿಂಡಿ ಅದ್ಭುತವಾದ ರುಚಿಯನ್ನು ಕೊಡ್ತೈತ್ರಿ. ಇದಿಷ್ಟನ್ನು ಹಾಕಿದ್ವಿ ಅಂತಂದ್ರೆ ಸಾಕ್ರಿ, ಟೇಸ್ಟ್ ಅಂತೂ ಅದ್ಭುತವಾಗಿರ್ತೈತಿ. ಇವತ್ತು ನೋಡ್ತಾ ಇರ್ಬೋದು ನೀವು, ಈಗ ನಾನು ಗ್ಯಾಸ್ ಆನ್ ಮಾಡಿಕೊಂಡು ಅದ್ರ ಮ್ಯಾಗ ಒಂದು ತವಾ ಇಟ್ಕೊಂಡಿದ್ದೀನಿ ರೀ. ರೊಟ್ಟಿ ಮಾಡ್ತೇವಲ್ರಿ ನಾವು, ಆ ತವಾನ ಇಟ್ಕೊಂಡೀನಿ ರೀ. ಅದಕ್ಕೆ ಒಂದು 2 ಕಪ್ ಆಗುವಷ್ಟು ನಾನು ಶೇಂಗಾನ ಹಾಕ್ಕೋತಾ ಇದ್ದೀನಿ. ಶೇಂಗಾನ ನಾವು ಚೆನ್ನಾಗಿ ಹುರ್ಕೋಬೇಕಾಗತ್ತೆ ನೋಡ್ರಿ. ನಮ್ಮ ಕಡೆ ಭಾಳಷ್ಟು ಚಟ್ನಿಗಳು ಅದಾವ್ರಿ. ಅದ್ರಾಗ ಈ ಒಂದು ಶೇಂಗಾ ಚಟ್ನಿ ಅಂದ್ರೆ ತುಂಬಾ ವಿಶೇಷವಾಗಿರುವಂತಹ ಚಟ್ನಿ ನೋಡ್ರಿ ಇದು. ಇದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟ ಆಗತ್ತೆ ರೀ. ಇದನ್ನ ಇಷ್ಟಪಡ್ತಾರೆ ಶೇಂಗಾ ಚಟ್ನಿನ. ಮೊಸರು ಜೊತೆಗೆ ಬಿಸಿ ರೊಟ್ಟಿ ಜೊತೆಗೆ ಇದನ್ನು ಸವಿತಾ ಇದ್ರೆ ಸ್ವರ್ಗ ಇದ್ದಂಗೆ ನೋಡ್ರಿ ನಮ್ಮ ಕಡೆ ಊಟ. ಅದೇ ರೀತಿನ ಇದನ್ನು ಶೇಂಗಾನ ನಾನು ಹುರ್ಕೋತಾ ಇದ್ದೀನಿ. ಹುರ್ಕೊಂಡಾದ್ಮೇಲೆ ನೋಡ್ತಾ ಇರ್ಬೋದು, ಇವಾಗ ಗ್ಯಾಸ್ ಆಫ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡೋಣ್ರಿ. ನಾನು ಇವಾಗ ಗ್ಯಾಸ್ ಆಫ್ ಮಾಡಿ ತೋರಿಸ್ತಾ ಇದ್ದೇನೆ ರೀ. ಈ ರೀತಿಯಾಗಿ ನಾವು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ ರೀ ಇವನ್ನ ಶೇಂಗಾನ. ಇದನ್ನು ನೋಡ್ರಿ, ನಾನು ಹಂಚಿನಾಗಿಂತ ತಕ್ಕೊಂಡು ಒಂದು ಮರಕ್ಕೆ ಹಾಕ್ಕೋತಾ ಇದ್ದೀನಿ. ಅಂದ್ರೆ ತಣ್ಣಗಾಗಲಿ ಅಂಥೇಳಿ ಒಂದು ಮರದಾಗ ಹಾಕ್ಕೊಂಡು ಈ ರೀತಿಯಾಗಿ ನಾನು ಕೈ ಆಡಿಸ್ತಾ ಇದ್ದೀನಿ. ಅಂದ್ರೆ ಇದು ಚಂದಂಗೆ ತಣ್ಣಗಾಗ್ತೈತೆ ರೀ. ತಣ್ಣಗಾದ ನಂತರ ನಾನು ಸಿಪ್ಪೆ ಬಿಡಿಸಿ ತೊಗೊಂಡಿದ್ದೀನಿ ನೋಡ್ರಿ. ಸಿಪ್ಪೆ ಬಿಡಿಸಿ ಇದನ್ನು ಈ ರೀತಿಯಾಗಿ ನಾನು ಸಿಪ್ಪೆನ ತೆಗೆದು ತೊಗೊಂಡಿದ್ದೀನಿ. ಇವಾಗ ನಾನು ಗ್ರೈಂಡರ್ಗೆ ಅಂದರೆ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ ರೀ ಇದನ್ನಷ್ಟು ಶೇಂಗಾನ. ತುಂಬಾ ಟೇಸ್ಟಿಯಾಗಿರುವಂತಹ ಶೇಂಗಾ ನೋಡ್ರಿ, ನೀವು ಒಂದ್ಸತಿ ಟ್ರೈ ಮಾಡಿರಿ. ಇದನ್ನೆಲ್ಲದನ್ನು ನಾನು ಶೇಂಗಾನ ಹಾಕ್ಕೋತಾ ಇದ್ದೀನಿ ರೀ. ನಿಮ್ಗೆ ಇದನ್ನು ಶೇಂಗಾನ ಎಷ್ಟು ದಿನದವರೆಗೂ ಸ್ಟೋರ್ ಮಾಡಿರ್ಬೋದು ಅಂತಂದ್ರೆ ನೀವು 15 ದಿನ ಇಡ್ಬೋದು, ಅಥವಾ ಒಂದು ತಿಂಗಳ ತನಕ ಆದ್ರೂ ಇಟ್ಕೊಂಡ್ರಿ ಅಂತಂದ್ರೆ ಕೆಡೋದಿಲ್ಲ ಫ್ರೆಂಡ್ಸ್. ಇದು ಅಷ್ಟು ಟೇಸ್ಟಿಯಾಗಿರುವಂತಹ ಚಟ್ನಿ, ಹಾಗೆಯೇ ಸ್ಟೋರ್ ಮಾಡಿ ಇಡುವಂತಹ ಚಟ್ನಿ ಇದು. ಇದಕ್ಕೆ ನಾನು ಒಂದೊಂದಾಗಿ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಹೋಗ್ತೇನೆ ನೋಡ್ರಿ. ಈಗ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಖಾರ ತೊಗೊಂಡಿದ್ನಲ್ರಿ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೋತೀನಿ. ಅದಾದ ನಂತರ ನಾನು ಉಪ್ಪನ್ನು ಮತ್ತೆ ಒಂದು ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ಸೇರಿಸ್ಕೊತೇನೆ ರೀ. ಕರಿಬೇವನ್ನು ಕೂಡ ಹಾಕ್ಕೋತೀನಿ. ಅದಾದ ನಂತರ ಜೀರಿಗೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬರ್ತೀನಿ ರೀ. ಇವಾಗ ನೋಡ್ತಾ ಇರ್ಬೋದು, ನಾನು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಖಾರ ಮೇಲ್ಗಡೆ ಕುತ್ಕೊಂಡಿದೆ, ಅದಕ್ಕೆ ನಾನು ಈ ಥರ ತಿರುವಿ ಮತ್ತೆ ಸ್ವಲ್ಪ ಉಪ್ಪನ್ನು ನೋಡಿಕೊಂಡು ಉಳಿದಿರುವಂತಹ ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ ರೀ.
ಶೇಂಗಾ ಚಟ್ನಿ ಅಂದ್ರೆ ನಮಗೆಲ್ಲರಿಗೂ ಪ್ರಾಣ ಇದ್ದಂಗೆ ನೋಡ್ರಿ. ಶೇಂಗಾ ಚಟ್ನಿ, ರೊಟ್ಟಿ, ಇದ್ರ ಜೊತೆಗೆ ತುಪ್ಪ, ಬಿಸಿ ಅನ್ನದ ಜೊತೆಗೆ ಮೊಸರು ಕೂಡ ಹಾಕ್ಕೊಂಡು ಶೇಂಗಾ ಚಟ್ನಿ ಹಾಕ್ಕೊಂಡು ತಿನ್ಬೋದು, ಅಥವಾ ಮೊಸರು ತಿನ್ನಲ್ಲ ಅನ್ನೋರು ತುಪ್ಪ ಕೂಡ ಹಾಕೋಬೋದು ರೀ. ಅಷ್ಟೊಂದು ಚೆನ್ನಾಗಿರುತ್ತೆ. ನಾನು ಉಳಿದಿರುವಂಥ ಉಪ್ಪನ್ನು ಕೂಡ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಬಂದಿದ್ದೀನಿ ನೋಡ್ರಿ. ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಖಾರನ ನೀವು ರುಚಿಗೆ ತಕ್ಕಷ್ಟು, ನಿಮ್ಗೆ ಎಷ್ಟು ಸ್ಪೈಸಿಯಾಗಿ ಬೇಕು ನೋಡ್ರಿ ಅಷ್ಟು ನೀವು ಹಾಕೋಬೋದು ರೀ. ನಾನು ನೋಡ್ತಾ ಇರ್ಬೋದಲ್ವ, ಈ ರೀತಿ ಒಂದು ಡಬ್ಬಕ್ಕೆ ಹಾಕ್ಕೊಂಡು ಒಂದು ತಿಂಗಳಾದರೂ ನಾವು ಸ್ಟೋರ್ ಮಾಡಿ ಇಟ್ಕೊತೇವ್ರಿ ನೋಡ್ರಿ ನಾವು. ಈ ರೀತಿಯಾಗಿ ನೀವು ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು ರೀ. ಇದನ್ನು ಒಂದು ತಿಂಗಳಾದರೂ ಕೆಡಂಗಿಲ್ಲ ರೀ ಇದು. ಇದನ್ನು ಮೊಸರು ಜೊತೆಗೆ ಅಥವಾ ದೋಸೆ ಮೇಲೆ ನೀವು ಕೆಂಪು ಚಟ್ನಿ ಹಾಕೋತಿರಲ್ವ, ಅದ್ರ ಬದಲಿಗೆ ಶೇಂಗಾ ಚಟ್ನಿ ಹಾಕ್ಕೊಂಡ್ರಿ ಅಂತಂದ್ರೆ ತುಂಬಾ ಟೇಸ್ಟ್ ಕೊಡ್ತೈತ್ರಿ ಇದು. ನಾ ಡಬ್ಬದೊಳಗೆ ಹಾಕಿಟ್ಟು ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗಂದ್ರೆ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ ರೀ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ನನ್ನೆಲ್ಲ ಹೊಸ ರೆಸಿಪಿಗಳು ನಿಮ್ಗೆ ಮೊದಲಿಗೆ ಬೇಕು ನೋಡಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬಂದು ತಲುಪ್ತಾವ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. ಈ ರೆಸಿಪಿ ನೀವು ಕೂಡ ಟ್ರೈ ಮಾಡಿ ಹೆಂಗಾಗಿತ್ತಂತ ನಂಗೆ ಕಮೆಂಟ್ ಮಾಡೋಕೆ ಮರಿಬೇಡ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ ರೀ. ಎಲ್ರಿಗೂ thank you. Video ನೋಡಿದಂಥ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಕ್ಕುನಂತ್ರಿ. Thank you for watching.